ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ಪವರ್ ಟಿವಿ ನ್ಯೂಸ್. ಇದೀಗ ಈ ದಿನದ
ಪೌರ ಕಾರ್ಮಿಕ ದಿನಾಚರಣೆ ಅಂಗವಾಗಿ ಸಂಡೂರು ಪುರಸಭೆಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆಯ ಮುಖ್ಯ ಅಧಿಕಾರಿಗಳಾದ ಜಯಣ್ಣ ಹಾಗೂ ಪುರಸಭೆಯ ಆಡಳಿತ ಅಧಿಕಾರಿಗಳು, ಸಂಸದರ ಪತ್ನಿಯಾದ ಅನ್ನಪೂರ್ಣ, ಪುರಸಭೆಯ ಅಧ್ಯಕ್ಷರಾದ ಸಿರಾಜ್ ಹುಸೇನ್, ಸದಸ್ಯರು, ಪೌರಕಾರ್ಮಿಕರು ಉಪಸ್ಥಿತರಿದ್ದರು.
ಸಸಿಗೆ ನೀರು ಹಾಕುವುದರ ಮೂಲಕ ಮರಗಿಡಗಳನ್ನು ಬೆಳೆಸಲಿಕ್ಕೆ ಎಲ್ಲ ಕಾರ್ಯಕ್ರಮಗಳಲ್ಲಿಯೂ ಕೂಡ ಈ ಒಂದು ಸಂದೇಶದ ಮೂಲಕ ಗೊತ್ತಾಗ್ತಾ ಇದೆ.
ವರದಿಗಾರ ಮೊಹಮ್ಮದ್ ರಫಿ.
ದಿನಾಚರಣೆ ಅಂಗವಾಗಿ ಮಾನ್ಯ ಶ್ರೀ ಕೆ ಜಯಣ್ಣ ಮುಖ್ಯಾಧಿಕಾರಿಗಳು ಸರ್ ಇವರು ಎರಡು ಮಾತನಾಡಬೇಕಂತ ಕೇಳ್ಕೊಳ್ತೇನೆ.
ಮೊದಲಿಗೆ ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ ಇಲ್ಲಿ ಹಾಜರಿರುವ ನನ್ನ ಪೌರ ಕಾರ್ಮಿಕರಿಗೆ ಶುಭಾಶಯಗಳನ್ನು ಅರ್ಪಿಸುತ್ತಾ ಈ ಸಭೆಯನ್ನು ನಾನು ಪ್ರಾರಂಭ ಮಾಡುತ್ತಿದ್ದೇನೆ. ಸಭೆಯ ಅಧ್ಯಕ್ಷತೆ ವಹಿಸಿರುವ ಅಧ್ಯಕ್ಷರಾದ ಶ್ರೀ ಸಿರಾಜ್ ಹುಸೇನ್ ಸರ್ ಇವರಿಗೆ ನಾನು ಆ, ಸಿರಾಜ್ ಹುಸೇನ್ ಅವರಿಗೆ ಹಾಗೂ ಉಪಾಧ್ಯಕ್ಷರಾದ ಎಂ ಸಿ ಲತಾ ಅವರಿಗೆ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಮೇಡಮ್ ಅನ್ನಪೂರ್ಣ ಮೇಡಮ್ ಅವರಿಗೂ ಮತ್ತು ಸದಸ್ಯರಾದ ಅಶೋಕ್ ಸರ್ ಅವರಿಗೂ, ಶಿವಕುಮಾರ್ ಸರ್ ಅವರಿಗೂ, ಪಂಪಣ್ಣನವರಿಗೂ, ಸಂತೋಷ್ ಅವರಿಗೂ, ಸುರೇಶ್ ಅವರಿಗೂ, ರಾಮಜ್ಜ ಮಾಳಕ್ಕಿ ಅವರಿಗೂ, ಆಮೇಲೆ ರ- ವೀರೇಶ್ ಅವರಿಗೂ, ಅನ್ಮೇಶ್ ಅವರಿಗೂ ಮತ್ತು ಪ್ರಾಸ್ತಾವಿಕ ಭಾಷಣ ಮಾಡಲು ಆಗಮಿಸಿರುವ ನಮ್ಮ ಆತ್ಮೀಯರಾದ ಪತ್ರ ಮಿತ್ರರಾದ ಬಸವ ಸರ್ ಅವರಿಗೂ ಹಾಗೂ ಅಂಜನಪ್ಪನವರಿಗೂ, ನಮ್ಮ ಪೌರ ಕಾರ್ಮಿಕರ ಸಂಘದ ತಾಲೂಕು ಅಧ್ಯಕ್ಷ. ಪೌರ ಕಾರ್ಮಿಕರಿಗೆ ನಾವು ಬರೇ ಯಾವುದೇ ಒಂದು ರೀತಿಯಲ್ಲಿ ಅವರಿಗೆ ಸಹ ಇದು ಆ, ಸರ್ಕಾರದಿಂದ ಸವಲತ್ತುಗಳು ನಿಖರವಾಗಿ ಮಾಹಿತಿ ಸಿಗ್ತಾ ಇಲ್ಲ. ಇನ್ನು ಮುಂದಿನ ದಿನಗಳಲ್ಲಿ ಸರ್ಕಾರವು ಅವರಿಗೆ ಹೆಚ್ಚಿನ ಏನು ಈಗ ಏಳನೇ ವೇತನ ಆಯೋಗ ಕೊಟ್ಟಿದ್ದು, ಅದೇ ರೀತಿಯಲ್ಲಿ ಒಬ್ಬ ಮ್ಯಾನೇಜರ್ ಹುದ್ದೆ ಏನು ಕೆಲಸ ಮಾಡ್ತಾನೆ ಆ ಸಂಬಳ ಕೊಟ್ಟರು ಅವರಿಗೆ ನಾವು ಏನು ತಪ್ಪಾಗಲಾರದು. ಆದ್ದರಿಂದ ಮುಂದಿನ ದಿನಗಳಲ್ಲಿ ಸರ್ಕಾರವು ಇವರಿಗೆ ಇನ್ನಿನ ವಿಶೇಷ ಅನುದಾನಗಳನ್ನು ನೀಡಿ ಅವರ ಜೀವನಕ್ಕೆ ಮತ್ತು.